ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನೋಡಿ, ನಾನು ಸದ್ಯಕ್ಕೆ ಇವಾಗ ಚೆಂಡುವಿನ ಸಸಿ ಇವಾಗ ಹಾಕಿದ್ದೀವಿ. ನಲವತ್ತೆಂಟು ದಿನಕ್ಕೆ ಇದು ಹೂವು ಬರುತ್ತಂತೆ. ಸೊ ನೀರು ಬಿಟ್ಟಿರಲಿಲ್ಲ, ನಿನ್ನೆ ಸಸಿ ನಾಟಿ ಮಾಡಿದ್ದೆ. ಸೊ ನೀರು ಬಿಡೋಣ ಅಂತ ಬಂದಿದ್ದೀನಿ. ಸೊ ಈ ಥರ ಡ್ರಿಪ್ ಮಾಡಿದ್ದೀವಿ ನಾವು. ಅದೇನು ಇನ್ನೊಂದು ಸೇವಂತಿಗೆ ಗಿಡಕ್ಕೆ ಮಾಡ್ತಾರಲ್ವ, ನೆಲದಲ್ಲೇ ನೀರು ಹೋಗೋದು, ಅದನ್ನೇನು ಮಾಡಿಲ್ಲ, ಇದೇ ಇತ್ತು, ಇದನ್ನೇ ಮಾಡಿದ್ವಿ. ಆಲ್ರೆಡಿ ಫಸ್ಟ್ ಇದರಲ್ಲಿ ಸೇವಂತಿಗೆ ಹಾಕಿದ್ವಿ. ಸೊ ಇವಾಗ ಅದೇ ಡ್ರಿಪ್ ಇತ್ತಲ್ವ, ಈ ಥರ ಬೋದ್ ಎಳ್ಕೊಂಡು ಸ್ವಲ್ಪ ದೂರ ದೂರ ಚೆಂಡುವಿನ ಸಸಿ ಸ್ವಲ್ಪ ದೂರ ದೂರ ಹಾಕ್ಬೇಕಂತೆ. ಸೊ ಹಾಗಾಗಿ ಇದನ್ನು ನಾಟಿ ಮಾಡ್ತಾ ಮಾಡಿದ್ದೀನಿ. ಬನ್ನಿ, ನೆಕ್ಸ್ಟ್ ಏನೇನಾಗುತ್ತೆ ಅಂತ. ಆ ಕಡೆ ಇರೋದು ಸೇವಂತಿಗೆ, ಹಸಿರು ಕಾಣಿಸ್ತೈತಲ್ಲ ಆ ಕಡೆ ಸೇವಂತಿಗೆ, ಅದು ತುಂಬ ಚೆನ್ನಾಗಿ ಬಂದಿದೆ. ಒಂದು ತಿಂಗಳಾಗಿದೆ. ಹೋದ ಸತಿ ಜ್ಯೂಸ್ ಒಯ್ದ ತೋರಿಸಿದ್ನಲ್ಲ, ಇಷ್ಟೇ ಎಷ್ಟಿತ್ತು, ಈ ಸತಿ ತುಂಬ ಚೆನ್ನಾಗಿ ಬಂದಿದೆ. ತೋರಿಸ್ತೀನಿ ಅದನ್ನು ಯಾವಾಗಾದ್ರೂ. ಮತ್ತು ಈ ಕಡೆ ಸುಗಂಧರಾಜ ಹೂ ಕಾಣಿಸ್ತಿದೆಯಲ್ವ, ಸುಗಂಧರಾಜ. ಮತ್ತು ಸ್ವಲ್ಪ ಮಲ್ಲೆ ಗಿಡ, ಕಾಕಡ ಗಿಡನೂ ಹಾಕಿದ್ದೀನಿ, ಸ್ವಲ್ಪ ಕನಕಾಂಬ್ರ ಗಿಡನೂ ಹಾಕಿದ್ದೀನಿ. ಅವಿನ್ನೂ ಚಿಕ್ಕ ಚಿಕ್ಕ ಹೂವು ಬಿಟ್ಟಿಲ್ಲ, ಹೂವು ಬಿಟ್ಟ ಮೇಲೆ ತೋರಿಸ್ತೀನಿ. ಹಾಗೆ ಕರೆಂಟ್ ಹೋಗೋ ತನಕ ನೀರೆಲ್ಲ ಇಟ್ಬಿಟ್ಟು ನಾನು, ನಮ್ಮ ಮನೆಯವರು, ನನ್ನ ಮಕ್ಕಳು ಎಲ್ಲರೂ ಸಹಿತ ಟ್ಯಾಕ್ಟ್ರಿ ಎತ್ಕೊಂಡು ಹೀಗೆ ಯಾರ್ದೋ ಕಲ್ಟಿವೇಟ್ರ್ ಸ್ವಲ್ಪ ಜೋಳ ಉಗ್ಗೋದಿತ್ತು, ಕಲ್ಟಿವೇಟ್ರ್ ಇಸ್ಕೊಂಬಂದಿದ್ವಿ. ಅವ್ರದನ್ನು ಕೊಟ್ಬಿಡೋಣ, ಕೊಟ್ಟು ಬರೋಕ್ಕೆ ಅಂತ ಹೋಗ್ತಾ ಇತ್ತು. ಸೊ ನಾವು ಮನೇಲಿ ನೀರೆಲ್ಲ ಕಟ್ಕೊಂಡು ಕರೆಂಟ್ ಬೇರೆ ಹೋಗಿತ್ತಲ್ವ, ಬೇಜಾರಾಗುತ್ತೆ, ನಾವು ಬರ್ತೀವಿ ಅಂತೇಳ್ಬಿಟ್ಟು ನಾವು ಜೊತೆಗೆ ಹೋಗ್ತಾ ಇದ್ವಿ ಕೆಲವೊಂದು ವಿಚಾರನೆಲ್ಲ ಮಾತಾಡ್ತಾ. ಆಮೇಲೆ ನನ್ನ ಮಗಳು ನಿನ್ನೇನು ಮಾತ್ರ ಸ್ವಲ್ಪ ಅಳ್ತಿದ್ಲು ಅಂತ ಮುಂದೆ ಸ್ಟೇರಿಂಗ್ ಹತ್ರ ಕೂರಿಸ್ಕೊಂಡು ಈ ಥರ ತಿರುಗಿಸು ತಿರುಗಿಸು ಅಂತ ಹೇಳ್ತಿತ್ತು. ಆದರೆ ಅವಳು ಇವತ್ತು ನಿನ್ನೆ ಒಂದಿನ ತಿರುಗಿಸಿದ್ದಕ್ಕೇ ಅದನ್ನೇ ಹಿಡ್ಕೊಂಡು ಇವತ್ತು ನಾನು ಅಪ್ಪಾಜಿ ಮುಂದೆ ಕೂತ್ಕೊತೀನಿ, ನಾನು ಹೊಡಿತೀನಿ ಅಂತಂದು ಹೇಳ್ಬಿಟ್ಟು ಅವಳು ಮುಂದೆ ಕುಂತಿದ್ಲು. ಸ್ವಲ್ಪ ಹೊತ್ತು ಕುಂತ್ಕೊಂಡ್ಲು ಅಷ್ಟೇ, ಜಾಸ್ತಿ ಹೊತ್ತೇನು ಕೂತ್ಕೊಳ್ಳಿಲ್ಲ. ಅದಾದಮೇಲೆ ಕಲ್ಟಿವೇಟ್ರ್ ಅದು ನಾವು ಯಾರ್ದೋ ಬೇರೆಯವ್ರದ್ದು ಇಸ್ಕೊಂಡು ಬಂದಿದ್ವಿ, ನಮ್ಮದು ಇಲ್ಲ, ನಮ್ಮದು ಬಲರಾಮ ಒಂದೇ ಇರೋದು, ಕಲ್ಟಿವೇಟ್ರ್ ಇಲ್ಲ. ಸೊ ತಗೊಳ್ಬೇಕು ಯಾವಾಗಾದರೂ ನೋಡೋಣ, ತಗೊಳ್ಳೋಣ ಅಂದ್ಕೊಂಡು ಇವಾಗ ಸದ್ಯಕ್ಕೆ ನಮ್ಮದೇ ಜೋಳ ಉಕ್ಕೊಳ್ಳೋಕ್ಕೆ ನಮ್ಮ ಹೊಲದ್ದೇನೆ ಬಿಳಿಜೋಳ ಹಸುಗಳಿಗೆ ಸೆಪ್ಪೆ ಬೇಕಲ್ವ, ಬಿಳಿಜೋಳದ ಬಿಳಿಜೋಳ ಉಗ್ಗೋಣ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಅವ್ರ ಕಲ್ಟಿವೇಟ್ರನ್ನ ಹಾಕ್ಕೊಂಡು ಬಂದಿದ್ದೆ. ಹಾಕ್ಕೊಂಬಂದಿದ್ರು. ಸೊ ಅವ್ರದ್ದು ಎಲ್ಲ ಹೊಡೆದ್ರು. ಅವ್ರು ಹೊಡೆಯೋ ತನಕ ನಾನು ಸೊಪ್ಪೆಲ್ಲ ಒಯ್ದಿದ್ದೆಲ್ಲ ಸೊಪ್ಪಿಗೆಲ್ಲ ನೀರು ಕಟ್ಟಿದ್ವಿ. ಸೊ ನೀರೆಲ್ಲ ಕಟ್ಟಿದಾದಮೇಲೆ ಕರೆಂಟ್ ಹೋಗಿತ್ತು. ಸೊ ಅವರು ಬಿಟ್ಟು ಬರ್ತೀನಿ, ಮಂತೆಗೆ ಇರ್ತೀರಾ ಅಂದರು. ಸೊ ನಾವೆಲ್ಲ ಬೇಜಾರಾಗುತ್ತೆ, ನಾವು ಬರ್ತೀವಿ ಅಂತ ಬಂದು. ಸೊ ಮಣ್ಣು ರೋಡೆಲ್ಲ ದಾಟ್ಕೊಂಡು ಟ್ಯಾಕ್ಟ್ರಲ್ಲಿ ನೈಸ್ ರೋಡಿಗೆ ಬಂದು. ನಿಜ ಹೇಳ್ಬೇಕಂದ್ರೆ ನಾನು ಟ್ಯಾಕ್ಟ್ರಲ್ಲಿ ಎಂದೂ ಆ ಥರ ಕೂತ್ಕೊಂಡು ಹೋಗಿರಲಿಲ್ಲ. ಅಕಸ್ಮಾತ್ ಹೋದರೆ ಇಷ್ಟೊಂದು ಮೈ ನೋವಾಗುತ್ತೆ, ಹಿಂಗೆ ಎತ್ತಾಕುತ್ತೆ ಅನ್ನೋದು ಸಹಿತ ನಾನು ಕನಸು ಮನಸ್ಸಿನಲ್ಲಿ ಅಂದ್ಕೊಂಡಿರಲಿಲ್ಲ. ನಾನು ಮಾಮೂಲಿ ಟೂ ವೀಲರಾಗಿ ಇವಾಗ ಹೋಗ್ತೀವಲ್ವ, ಈ ಥರ ಕಲ್ಲು ಪಲ್ಲು ಇದ್ದಾಗೆಲ್ಲ ತಪ್ಪಿಸ್ಬಿಟ್ಟು ನಿಧಾನಕ್ಕೆ ಹೊಡಿತಾರಲ್ವ, ಅದೇ ಥರ ಅಂತ ನಾನು ತಿಳ್ಕೊಂಡಿದ್ದೆ. ಬಟ್ ಟ್ಯಾಕ್ಟ್ರಲ್ಲಿ ಹೋದ್ಮೇಲೆ ಅದೇನು ಅನ್ನೋ ಹಣೆ ಬರ ಗೊತ್ತಾಗಿದ್ದು.
ನೀವು ನಂಬ್ತೀರ ಬಿಡ್ತೀರ, ನನಗೆ ಇನ್ನೆಂದು ಟ್ಯಾಕ್ಟ್ರಿಗೆ ಹೋಗಬೇಕು, ಹೋದರೆ ತಾರ್ ರೋಡ್ ಮೇಲೆ ಮಾತ್ರ ಹೋಗಬೇಕು. ಈ ಥರ ನಮ್ಮ ಹೊಲಕ್ಕೆ ಬರೋ ರೋಡ್ ಐತಲ್ಲ, ಕಲ್ಲು ಮಣ್ಣಿನ ರೋಡ್, ಆ ರೋಡಲ್ಲಿ ಮಾತ್ರ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಬೇರೆಯವ್ರು ಹೋಗ್ತಾರೆ ಇಲ್ಲ ಅಂತ ನಾನು ಹೇಳಲ್ಲ, ಬಟ್ ನನ್ನ ಕೈಲಿ ಆಗೋದೇ ಇಲ್ಲ. ಯಾಕೆಂದರೆ ನಾನು ಹೆಂಗೆ ಗೊತ್ತಾ, ಒಂದು ಸ್ವಲ್ಪ ಏನಾರು ಆದ್ರೇ ತಡ್ಕೊಳ್ಳಲ್ಲ. ಮಧ್ಯೆ ಸಿಸರಿನ್ ಆಗಿರೋದು ಎತ್ತೆತ್ತಿ ಎತ್ತೆತ್ತಿ ಎತ್ತೆತ್ತು ಆಗ್ತಿರುತ್ತೆ. ಅದು ಹಿಂದೆ ಅದೇನೋ ಕಂಬಿ ಬೆನ್ನಿಗೆ ಒತ್ತುತ್ತಾ ಇರುತ್ತೆ. ಹಿಂಗೆ ಎತ್ತು ಹಾಕ್ದಾಗೆಲ್ಲನೂ ಸಿಸರಿನ್ ಆಗಿರುತ್ತೆ, ಆಗಿದೆ ಅಲ್ವಾ, ಸ್ವಲ್ಪ ತುಂಬ ಪೇಯ್ನ್ ಬರುತ್ತೆ. ಸೊ ಆ ಕಾರಣಕ್ಕೋಸ್ಕರ ಟ್ಯಾಕ್ಟ್ರ್ ಮೇಲೆ ಹೋಗೋದು ಬೇಡ, ಪೇಯ್ನ್ ಅನುಭವಿಸೋದು ಬೇಡ ಅಂತ ನಾನು ಆಲ್ರೆಡಿ ಅಲ್ಲೇ ಡಿಸೈಡ್ ಆಗಿ ಹೋಗ್ಬಿಟ್ಟಿದ್ದೀನಿ. ಅದರಲ್ಲೂ ಇವಾಗ ಮುಂಚೆ ಹೇಳ್ದಂಗೆ ಗ್ಯಾಸ್ಟ್ರಿಕ್ ಬೇರೆ ಓವರಾಗಿದೆ ಅಂತಿಂತೂ ಫೈನಲ್ಲಾಗಿ ಅವ್ರ ಹೊಲಕ್ಕೆ ಬಂದ್ವಿ. ಸೊ ಅಲ್ಲೊಂದು ಹಸಿನ ಕರ ಕಟ್ಟಿದರೆ, ನಾನೆಂದೂ ನೋಡಿರಲಿಲ್ಲ ಅವ್ರ ಹೊಲನ. ಸೊ ನೋಡೋಣ ಅಂತ ಹೋಗಿದ್ದೆ. ನಮಗೆ ತುಂಬ ಬೇಕಾದವರು ಅವ್ರ ಹೊಲ್ದ ಅವ್ರದ್ದು ಕಲ್ಟಿವೇಟ್ರಿ. ಎಷ್ಟೊಂದು ಕೋಳಿ ಇದ್ವು, ಒಂದೇ ಥರದವು. ಇವನ್ನ ಪೆಡ್ಸೆ ಕೋಳಿ ಅಂತಾರಂತೆ, ಆ ಥರದವು ಇವು, ಒಂದೇ ಥರದ ಬ್ಲ್ಯಾಕ್ ಕಲರು. ಸೊ ನೋಡಿ ಅವರವು ನಾಲ್ಕು ಹಸು ಇದ್ದಾವೆ. ನಾಲ್ಕು ಹಸುನು ಹಾಲು ಕರಿತಾವಂತೆ. ಒಂದು ಟೈಮಿಗೆ ಹದಿನೈದು ಹದಿನಾರು ಲೀಟ್ರ್ ಹಾಲು ಬರ್ತಾವಂತೆ. ಮತ್ತು ಒಂದೊಂದು ದಿನ ಕಡಿಮೆ ಆಗ್ತವೆ, ಒಂದೊಂದು ದಿನ ಜಾಸ್ತಿ ಆಗ್ತವೆ ಅಂತಂದು ಸಹಿತ ಅವ್ರು ಹೇಳಿದರು. ನಾವು ಅವ್ರ ಹೊಲ್ದನ್ನ ಕೇಳಿದ್ವಿ. ಸೊ ಇವಾಗ ನೀವೇನಿಲ್ಲಿ ತೆಂಗಿನ ಮರ ಕಟ್ಟಿದಾರಲ್ವ, ಇದು ಏಳು ತಿಂಗಳು ಗಬ್ಬ ಐತಂತೆ. ಇವಾಗ ಹಾಲು ಬಿಡಬೇಕಂತೆ, ಇನ್ನೊಂದು ವಾರ ಕರೆದ್ಬಿಟ್ಟು ಬಿಡ್ತೀವಿ ಅಂತಂದು ಹೇಳಿರು. ಸೊ ಇನ್ನು ಮೂರು ಕಂಟಿನ್ಯೂಸ್ ಆಗಿ ಹಾಲು ಕೊಡುತ್ತೆ. ಆಮೇಲೆ ಇವರು ಪಕ್ಕ ಪಕ್ಕನೇ ಅಣ್ಣ ತಮ್ಮಗಳು, ಇನ್ನಿಬ್ಬರು ಅಣ್ಣ ತಮ್ಮರಿದ್ದಾರೆ, ಅವರು ಸಹಿತ ಹಸುಗಳನ್ನು ಕಟ್ಕೊಂಡಿದ್ದಾರೆ. ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ತೋರಿಸ್ತೀನಿ. ಸೊ ಇವರು ತೆಂಗಿನ ಗಿಡದಲ್ಲಿ ಅಡಿಕೆ ಗಿಡ ಇಟ್ಟು ಅಡಿಕೆ ಗಿಡದಲ್ಲಿ ನೇಪಿಯರ್ ಕಡ್ಡಿ ಹಾಕಿದ್ದಾರೆ. ಕೆಲವೊಬ್ಬರು ಅಡಿಕೆ ಗಿಡದಲ್ಲಿ ನೇಪಿಯರ್ ಕಡ್ಡಿ ಹಾಕೋದಿಲ್ಲ. ನಾನು ನೋಡಿರೋ ಮಟ್ಟಿಗೆ ಹಾಕಲ್ಲ, ಅದು ಬೇರು ಹೊಯ್ಕೊಳ್ಳುತ್ತೆ, ಗಂಟು ಗಂಟೆ ಕೀಳುತ್ತೆ, ಅಡಿಕೆ ಗಿಡ ಚೆನ್ನಾಗಿ ಬರಲ್ಲ ಅಂತ ಒಬ್ಬೊಬ್ಬರು ಹಾಕೋದಿಲ್ಲ. ಬಟ್ ಇವರು ಹಾಕಿದ್ದಾರೆ. ಗೊತ್ತಿಲ್ಲ ಅವ್ರವ್ರಿಗೆ ಯಾವ್ಯಾವಾಗ ಏನೇನು ಮಾಡ್ಬೇಕು ಅನಿಸುತ್ತೋ, ಏನೇನು ತಿಳಿಯುತ್ತೋ ಅದನ್ನು ಮಾಡ್ತಾರೆ. ಬಟ್ ನಾವಂತೂ ಹಾಕಿರಲಿಲ್ಲ, ಹಾಕೋದು ಇಲ್ಲ ನಾವು, ಹಂಗಾಗಿ ಅವ್ರು ಹಾಕಿದ್ದಾರೆ ಅಷ್ಟೇ. ಸೊ ಅದಾದಮೇಲೆ ನೋಡಿ ನಾಲ್ಕು ಹಸು ಇವರವನೇ. ಸೊ ಇದು ಹಸು ಒಂದಂದರೆ ಅವ್ರನ್ನ ನಾನು ಕೇಳಿದೆ, ಒಂದೊಂದು ಎಷ್ಟೆಷ್ಟು ಲೀಟ್ರ್ ಹಾಲು ಕೊಡ್ತವೆ ಅಂತ ಕೇಳಿದೆ. ಬಟ್ ಅವ್ರದ್ದು ಎಷ್ಟು ಹೇಳಿಲ್ಲ, ಟೋಟಲಾಗಿ ಹದಿನೈದು ಹದಿನಾರು ಬರ್ತವೆ ಒಂದು ಟೈಮಿಗೆ ಅಂತ ಹೇಳಿದರು. ಸೊ ಇವ್ರು ಹಾಕೋದು ಡೈರಿ ಬೀಸ್ ಬೂಸ. ಮತ್ತು ಇವಾಗ ನಾನು ಬೂಸ ತೋರಿಸ್ತೀನಿ ನೋಡಿ ಇದೇ ವಿಡಿಯೋದಲ್ಲಿ. ಏನೋ ಕಾಕಂಬಿ ಬೂಸ ಅಂತೆ ಅಂತ ಅಂತಾರೆ, ಅದನ್ನು ಹಾಕ್ತಾರಂತೆ ಅವರು. ಕಾಕಂಬಿ ಬಿ ಬೂಸ ಮತ್ತು ಡೈರಿ ಬೂಸ ಮತ್ತು ಮೆಕ್ಕೆಜೋಳದ ಹಿಟ್ಟು ಮತ್ತು ಗೋಧಿ ಬೂಸ ಅಂತ ಇಷ್ಟು ಐಟಮನ್ನು ಸಹಿತ ಅವ್ರ ಹಸುಗಳಿಗೆ ಹಾಕ್ತಾರೆ. ಮತ್ತು ಇವರು ತಮಿಳಿಯನ್ಸು ಜಾಸ್ತಿ ಹಸೆ ಮೇವನ್ನು ಹಾಕ್ತಾರೆ, ಒಣ ಮೇವು ಹಾಕಲ್ಲ. ಸೊ ಹಸು ತುಂಬ ಚೆನ್ನಾಗಿರುತ್ತೆ, ಮೈ ಬಿಟ್ಟಿರ್ತವಲ್ವ ಯಾವಾಗಲೂ ಬೆಳಗಿಂದ ಸಾಯಂಕಾಲ ತನಕ ಹಸಿ ಮೇವೆಲ್ಲ ಮೇಯೋದು, ಮೈ ಬಿಟ್ಟಿರ್ತವೆ. ಸೊ ಅವೇನು ಬರೀ ಒಣ ಮೇವೇ ಏನು ತಿನ್ನಲ್ಲ, ಜಾಸ್ತಿ ಹಸಿ ಮೇವು. ತೊರೆ ಪಕ್ಕ ಐತೆ ಇವರು ಹೊಲ, ಸೊ ನೀರಿಗೇನು ತೊಂದರೆ ಇಲ್ಲ, ಜಾಸ್ತಿ ಹಸಿ ಮೇವು ಹಾಕ್ತಾರೆ. ಸ್ವಲ್ಪ ಒನ್ ಟೈಮು ದಿನದಲ್ಲಿ ಒನ್ ಟೈಮ್ ಒಣ ಮೇವು ಹಾಕಿದ್ರೆ ಅದೇ ದೊಡ್ಡದಂತೆ. ಬಟ್ ನಾವು ಹಂಗಲ್ಲ, ಒನ್ ಟೈಮ್ ಹಸಿ ಮೇವು ಹಾಕಿದ್ರೆ ನಮಗೆ ಅದೇ ದೊಡ್ಡದು. ಯಾಕೆಂದರೆ ಇವಾಗ ಬೋರ್ಗಳಲ್ಲಿ ನೀರು ಬರೋದೇ ದೊಡ್ಡ ಇದು. ಅಂಥದ್ರಲ್ಲಿ ಈಗ ಅಷ್ಟು ಹಸಿ ಮೇವು ಹಾಕೊಂಡು ನೀರು ಕಟ್ಕೊಂಡು ಎಲ್ಲಾಗುತ್ತೆ. ಅಷ್ಟು ಹಸಿ ಮೇವು ಹಾಕಬೇಕು ಅಂದರೆ ನಾವು ಹೊಲ ತುಂಬ ಬರೀ ಹಸಿ ಮೇವು ಹಾಕಬೇಕಾಗುತ್ತೆ. ಇರೋ ಹಸುಗಳಿಗೆ ಬರೀ ಹಸಿ ಮೇವು ಹಾಕಿ ಬೆಳೆಸ್ತೀವಂತ. ನೋಡಿ, ಇದು ಹಸಿನ ಕರ. ನೋಡಿ, ಅವ್ರಿಗೆ ಬೂಸ ತೋರಿಸ್ತಾರೆ ನೋಡಿ, ಇದೇ ಕಾಕಂಬಿ ಬೂಸ ಅಂತೆ. ಅದನ್ನು ಚೀಲದಲ್ಲಿ ತಂದ್ಬಿಟ್ಟು ಆ ಥರ ಡ್ರಮ್ನಲ್ಲಿ ಹಾಕ್ತಾರೆ. ಇದು ಡೈರಿ ಬೂಸ. ಒಂದು ಕಾಕಂಬಿ ಬೂಸ ಅಂದ್ರಲ್ವ, ಅದನ್ನು ಸ್ವಲ್ಪ ನಾನು ಕೈಯಲ್ಲಿ ತಗೊಂಡು ನೋಡಿದೆ ಯಾವ ರೀತಿ ಸ್ಮೆಲ್ ಐತಿ ಏನು ಅಂತ. ಒಂಥರ ಸ್ಮೆಲ್ಲಿತ್ತು. ಆ ಸ್ಮೆಲ್ಲು ಚೆನ್ನಾಗಿತ್ತು. ಹಸು ತಿಂತಾವೆ. ಅದರಲ್ಲೂ ಒಂದೊಂದು ಹಸು ತಿಂದರೆ ತಿಂದರೆ, ಒಂದೊಂದು ಹಸು ತಿನ್ನಲ್ಲಂತೆ, ಆ ಥರ ಇರುತ್ತಂತೆ. ಬಟ್ ನಾವೆಂತೂ ನಮ್ಮ ಹಸುಗಳಿಗೆ ಹಾಕಿಲ್ಲ. ಇದನ್ನು ಹಾಕಿದರೆ ಚೆನ್ನಾಗಿ ಮೈ ಬಿಡ್ತಾವಂತೆ ಹಸು. ಕೆಲವೊಬ್ಬರು ಕಮೆಂಟ್ ಮಾಡ್ತಿದ್ರಲ್ವ, ವೀಕ್ ಆಗಿತ್ತೆ ಹಸು, ವೀಕ್ ಆಗಿತ್ತೆ ಅಂತ. ಸೊ ನೋಡಿ, ಈ ಬೂಸ ಹಾಕಿದರೆ ಹಸು ಮೈ ಬಿಡ್ತವೆ, ಚೆನ್ನಾಗಿ ಚೆನ್ನಾಗಿರ್ತಾವಂತೆ, ಬಡತನ ಆಗಲ್ಲಂತೆ ಅಣ್ಣರೇ ಹೇಳಿದರು. ಸೊ ನೀವು ಯಾರಾದರೂ ಕಾಕಂಬಿ ಬೂಸದ ಆರುನೂರು ರೂಪಾಯಿ ಚೀಲ ತಂದು ಹಾಕೋರು ಹಾಕಿ ಅಂತಂದು ನಾನು ಹೇಳ್ತೀನಿ, ತುಂಬ ಚೆನ್ನಾಗಾಗುತ್ತೆ. ಮತ್ತು ಈ ಕಡೆ ನೋಡ್ತಿರೋದು ಇದು ಅವ್ರ ತಮ್ಮರದು. ಸೊ ಅವ್ರ ತಮ್ಮರು ಮೂರು ಮೇಕೆ ಕಟ್ಟಿದ್ರು. ಅದಾದಮೇಲೆ ಇವರವು ಹಸುಗಳಿದೆ. ಇದರಲ್ಲಿ ಒಂದು ಕರು ತೋರಿಸ್ತೀನಿ ನೋಡಿ ನಾನು, ವೈಟ್ ಕಲರ್ದು. ಬರೀ ಆರು ತಿಂಗಳು ಕರು ಅಂತೆ. ಎಷ್ಟು ಬೋಗವಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಂ ನೋಡಿ ನೋಡಿ, ಇಲ್ಲಿ ಸೈಡಲ್ಲಿ ಒಂದು ಸ್ವಲ್ಪ ಕಾಣುತ್ತೆ ರೀ. ಅದು ಎಷ್ಟು ಚೆನ್ನಾಗಿ ಬಂದೈತೆ ಅಂದರೆ ಆರು ತಿಂಗಳು, ಹಾಂ ಇದೆ ನೋಡಿ ಬಿಡಿದು. ಆರು ತಿಂಗಳು ಕರು ಅಂದರೆ ನಂಬೋಕ್ಕೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿದೆ. ಆ ಕಡೆ ಇರೋವೆಲ್ಲ ದೊಡ್ಡವು ಹಸುಗಳು. ಇವು ಎಲ್ಲ ಮನೆ ಕರುಗಳು, ಮನೇಲೇ ಹುಟ್ಟಿರೋವು ಕರುಗಳನ್ನ ಇಟ್ಕೊಂಡು ಅವ್ರ ಅಮ್ಮರನ್ನ ಮಾರಿದ್ದಾರೆ. ಸೊ ನಾನು ಹೋದ ತಕ್ಷಣ ಮೇವು ಹಾಕ್ತಾರೆ ಅಂತ ಎದ್ದು, ಬಟ್ ಅವರೆಲ್ಲ ಹಾಕಿ ನೀರು ಕುಡಿಸಿ ಹೋಗಿದ್ರು, ಅವ್ರ ಮನೆಗೆ ಹೋಗಿದ್ರು. ಇದು ಜಮೀನಲ್ಲಿ. ಸೊ ಅವ್ರ ಜಮೀನಲ್ಲಿ ನಾವು ಹೋಗಿದ್ದಲ್ವ, ಹಂಗೆ ವೀಡಿಯೋ ಮಾಡ್ಕೊಂಡು ಬಂದ್ವಿ. ಇವರು ಸಹಿತ ಸೇಮು, ಇವ್ರೇನು ಬೂಸ ಮುಂಚೆ ನಾನು ಹೇಳಿದ್ನಲ್ಲ, ಅವ್ರೇನು ಬೂಸ ಕೊಡ್ತಾರೆ, ಇವರು ಅದೇ ಸೇಮ್ ಬೂಸ ಕೊಡೋದು. ಸೊ ಇಷ್ಟೇ ವೀಡಿಯೋ ಮಾಡ್ಕೊಂಬಂದಿದ್ದು. ಇವತ್ತಿನ ವೀಡಿಯೋ ಇಷ್ಟೇ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಕೋಳಿಗಳನ್ನು ನೋಡ್ತಾಯಿರಿ.
ಹ್ಞೂ ಪಾಪ, ಹೆಂಗ್ ಮಾರಕ್ಕಾಗುತ್ತೆ ಇದು?
ಸಿಗುತ್ತೆ ಅದಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದು ಮರಿಬೇಡಿ.
ನಮ್ದು ಇದಪ್ಪ ಆಗ್ ಬಂದೈತೆ.
Thank you.